ಅವ್ರಿಗೆ ಪ್ರಿಫರೆನ್ಷಿಯಲ್ ಟ್ರೀಟ್ಮೆಂಟ್ ಕೊಡಬೇಕು ಅಂತಲೇ ನಾನು ಜಾತಿ ಗಣತಿಯನ್ನು ಮಾಡೋದು. ಲಿಂಗಪ್ಪನ ಕೂಡ ಮೆಂಬರ್ ಆಗಿದ್ರು ಅದರಲ್ಲಿ. ಆದರೆ ಇನ್ನೂ ಜಾರಿ ಆಗಿಲ್ಲ. ನಾನು ಹೋದೆ, ಆಮೇಲೆ ಜಾರಿ ಆಗಲಿಲ್ಲ. ಈಗ ವರದಿ ಕೊಟ್ಟಿದ್ದಾರೆ. ಈಗ ಇತ್ತೀಚೆಗೆ ನಾನು ಮುಂದಿನ ದಿನಗಳಲ್ಲಿ ಆ ವರದಿನ ಕ್ಯಾಬಿನೆಟ್ನಲ್ಲಿ ಇಟ್ಟು ಅದನ್ನು ಜಾರಿಗೆ ತರ್ತಕ್ಕಂಥ ಕೆಲಸ ಯಾಕೆ ಮಾಡ್ತಾ ಇದ್ದೀವಿ ಅಂತಂದರೆ, ಇದು ಈಗ ನಮ್ಮ ಪಕ್ಷದ ಸಿದ್ಧಾಂತ ಆಗ್ಬಿಟ್ಟಿದೆ. ಈ ಜಾತಿ ಗಣತಿ ಇದೆಯಲ್ಲ, ಅದು ಜಾತಿ ಅಲ್ಲ, ಎಂಥದ್ದು ಜನಸಂಖ್ಯೆಯ ಗಣತಿ ಇದೆಯಲ್ಲ, ಎರಡು ಸಾವಿರದ ಮೂವತ್ತೊಂದಕ್ಕಿಂತ ಹಿಂದೆ ಜಾತಿ ಗಣತಿ ಇತ್ತು. ಅಲ್ಲ, ಜಾತಿ ಗಣತಿ ಇತ್ತು. ಜನಗಣತಿ ಜೊತೆಯಲ್ಲಿ ಜಾತಿ ಗಣತಿಯನ್ನು ಮಾಡ್ತಿದ್ರು. ಮೂವತ್ತೊಂದರಿಂದ ಈಚೆಗೆ ನಲವತ್ತೊಂದರಲ್ಲಿ ಮಾಡಬೇಕಾಗಿತ್ತು, ನಲವತ್ತೊಂದರಲ್ಲಿ ಆಗಲಿಲ್ಲ. ವರ್ಲ್ಡ್ ಬ್ಯಾಂಕ್ ಅಲ್ಲ, ವರ್ಲ್ಡ್ ವಾರ್ ಶುರುವಾಗ್ಬಿಟ್ಟಿತ್ತು, ಹಾಗಾಗಿ ಮಾಡಲಿಲ್ಲ, ನಿಂತೋಯ್ತು. ಆಮೇಲೆ ಸ್ವಾತಂತ್ರ್ಯ ಬಂದು ಮಾಡಲೇ. So this is the position. ಈಗ ಎಲ್ಲ ರಾಜ್ಯಗಳಲ್ಲೂ ಚರ್ಚೆ ಆಗ್ತಾ ಇದೆ, ಜಾತಿ ಗಣತಿ ಆಗಬೇಕು. ಜಾತಿ ಗಣತಿ ಆಗದೆ ಹೋದರೆ ಪ್ರತಿಯೊಬ್ಬರ ಆರ್ಥಿಕ ಸಾಮಾಜಿಕ ಪರಿಸ್ಥಿತಿ, ಶೈಕ್ಷಣಿಕ ಪರಿಸ್ಥಿತಿ ಗೊತ್ತಾಗಬೇಕಲ್ಲ, ರಾಜಕೀಯ ಪರಿಸ್ಥಿತಿ ಗೊತ್ತಾಗಬೇಕಲ್ಲ, ಅವ್ರಿಗೆ ಸ್ಪೆಷಲ್ ಟ್ರೀಟ್ಮೆಂಟ್ ಹೆಂಗೆ ಕೊಡೋದು? ಈ ಪ್ರಿಫರೆನ್ಷಿಯಲ್ ಟ್ರೀಟ್ಮೆಂಟ್ ಟ್ರೀಟ್ಮೆಂಟು ಯಾರ್ಯಾರು ಯಾವ ಎಲ್ಲಿದ್ದಾರೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಅಂತಕ್ಕಂಥದ್ದು ಗೊತ್ತಾಗುತ್ತೆ. ಬಡವರು ಎಲ್ಲ ಜಾತಿಯಲ್ಲಿ ಇರ್ಬೋದು. ಹಾಗೆ ಇವರಿಗೆ, ಹಿಂದುಳಿದವರಿಗೆ, ದಲಿತರಿಗೆ, ಅಲ್ಪಸಂಖ್ಯಾತರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಅದಕ್ಕೋಸ್ಕರನೇ article fifteen, article sixteen, article ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವ್ರಿಗೆ ಯಾವುದು
Three forty one three forty one R T one three forty one
three forty two, three forty one, three forty two.
three forty two scheduled tribe.
ಇವೆಲ್ಲ ಮಾಡಿರ್ತಕ್ಕಂಥ ಯಾಕಪ್ಪ ಅಂತಂದ್ರೆ, ನಾವು ಎಲ್ಲರೂ ಕೂಡ ಮನುಷ್ಯರಾಗಿ ಬಾಳಬೇಕು, ನಂಬರ್ ಒನ್. ನಂಬರ್ ಟೂ, ಎಲ್ಲರೂ ಸಮಾನವಾಗಿ ಬಾಳಬೇಕು, ಎಲ್ರಿಗೂ ಸಮಾನ ಅವಕಾಶಗಳು ಸಿಕ್ಕಬೇಕು. ಅವಕಾಶಗಳು ವಂಚಿತರಾದ್ರಿಂದಲೇ ಈ ಅಸಮಾನತೆ ನಿರ್ಮಾಣ ಆಗಿದೆ.
ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾಷಣ ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತೈದನೇ ತಾರೀಕು ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನಲ್ಲಿ ಭಾಷಣ ಮಾಡಿದ್ದಾರೆ. ಅವೆಲ್ಲ ಓದ್ಕೋಬೇಕು. ಕನ್ನಡದಲ್ಲಿದೆ, ಇಂಗ್ಲೀಷ್ನಲ್ಲೂ ಇದೆ, ಹಿಂದಿನಲ್ಲೂ ಇದೆ, ಓದ್ಕೋಬೇಕು. ಆಗಲೇ ಬಹಳ ಎಚ್ಚರಿಕೆಗಳು ಕೊಟ್ಟಿದ್ದಾರೆ ಸಂವಿಧಾನದ ಬಗ್ಗೆ. ಸಂವಿಧಾನ ಜಾರಿಯಾಗಕ್ಕೆ ಮುಂಚಿತವಾಗಿ ಕೆಲವು ಎಚ್ಚರಿಕೆಗಳನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿದ್ದಾರೆ. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾರಿಗೆ ಇತಿಹಾಸ ಗೊತ್ತಿರಲ್ಲ ಅವ್ರಿಗೆ ಯಾರಿಗೂ ಕೂಡ ಭವಿಷ್ಯ ರೂಪಿಸಕ್ಕೆ ಬರಲ್ಲ, ರೂಪಿಸ್ಕೊಳಕ್ಕಾಗಲ್ಲ. ಸೊ ನೀವೆಲ್ಲ ಹಾಸ್ಟೆಲ್ಗಳಲ್ಲಿ ಓದಿದಂಥ ವಿದ್ಯಾರ್ಥಿಗಳು ಈ ಸಮಾಜದ ಬದಲಾವಣೆಗೆ ನೀವೆಲ್ಲ ಶ್ರಮಿಸಬೇಕು ಅಂತೇಳಿ ನಿಮ್ಮೆಲ್ಲರಲ್ಲೂ ಕೂಡ ಮನವಿಯನ್ನು ಮಾಡಿ.